ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಎಲ್ಲೆಡೆ ಮಳೆ ಅಬ್ಬರಿಸ್ತಾ ಇದೆ. ಅದರಲ್ಲೂ ಕಲಬುರಗಿ ಜಿಲ್ಲೆಯಲ್ಲಿ ಇನ್ನೂ ಕೂಡ ಮಳೆ ನಿಲ್ತಿಲ್ಲ. ಪರಿಣಾಮ ಮೀನು ಕೃಷಿ ಸಾಕಾಣಿಕೆಯ ಜಮೀನು ಕೊಚ್ಕೊಂಡು ಹೋಗಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಮೀನುಗಳು ಹಳ್ಳದ ಪಾಲು. ಲಕ್ಷ ಲಕ್ಷ ಖರ್ಚು ಮಾಡಿ ಮೀನು ಕೃಷಿ ಮಾಡಿದ್ದ ರೈತ, 10 ಎಕರೆಯಲ್ಲಿ ಕೃಷಿ ಮಾಡಿದಂತಹ ರೈತ ಮಲ್ಲನಗೌಡ ಈಗ ಕಂಗಾಲಾಗಿದ್ದಾರೆ. ಕಲಬುರಗಿಯ ಜೇವರ್ಗಿ ತಾಲೂಕಿನ ಚೆನ್ನೂರಿನ ರೈತ ಈತ. ಸರಿಸುಮಾರು 60 ಲಕ್ಷ ಸಾಲ ಮಾಡಿ ಮೀನು ಕೃಷಿ ಮಾಡಿದ್ದ. ಇನ್ನೇನು ಕೆಲವೇ ದಿನ ಮೀನು ಮಾರುಕಟ್ಟೆಗೆ ಹೋಗ್ಬೇಕಿತ್ತು, ಆದಾಯದ ನಿರೀಕ್ಷೆಯಲ್ಲಿದ್ದ ರೈತ. ಆದರೆ ವರುಣ ಶಾಕ್ ಕೊಟ್ಟಿದ್ದಾನೆ. ಕೊಚ್ಕೊಂಡು ಹೋಗಿದೆ ಮೀನು ಕೃಷಿ ಸಾಕಾಣಿಕೆಯ ಜಮೀನು. ಲಕ್ಷಾಂತರ ರೂಪಾಯಿ ಮೌಲ್ಯದ ಮೀನುಗಳು ಹಳ್ಳದ ಪಾಲಾಗಿದೆ. ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಕಲಬುರಗಿ ಜಿಲ್ಲೆ ಜೇವರ್ಗಿ ಪಟ್ಟಣದಲ್ಲಿ ನಿರಂತರ ಮಳೆಯಿಂದ ಸದ್ಯ ಸಾಕಷ್ಟು ಹಾನಿಯಾಗಿರ್ತಕ್ಕಂಥದ್ದು. ಖುದ್ದು ಏನು ಅಂತಾರೆ, ನಾನು ಇವತ್ತು ಜೇವರ್ಗಿ ತಾಲೂಕಿನ ಏನು ಚನ್ನೂರು ಗ್ರಾಮದಲ್ಲಿದ್ದೀನಿ. ಚನ್ನೂರು ಗ್ರಾಮದ ಮಲ್ಲನಗೌಡ ಅನ್ನುವಂಥ ರೈತರು ಏನು ಮೀನು ಕೃಷಿಯನ್ನು ಮಾಡಿದರು. ಸುಮಾರು 10 ಎಕರೆ ಜಮೀನಿನಲ್ಲಿ ಮೀನು ಕೃಷಿಯನ್ನು ಮಾಡಿದರು. ಆ ಮೀನು ಕೃಷಿ ಧಾರಾಕಾರ ಮಳೆಗೆ ಸದ್ಯ ಕೊಚ್ಚಿಕೊಂಡು ಹೋಗಿದೆ. ನೀವು ಕೂಡ ನೋಡ್ಬೋದು ಯಾವ ರೀತಿ ಅಂತಂದರೆ, ಸುಮಾರು 10 ಎಕರೆ ಪ್ರದೇಶದಲ್ಲಿ ಏನು ಆ ಮೀನುಗಳನ್ನು ಸಾಕಿದ್ರು. ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಆ ಮೀನುಗಳನ್ನು ಇಲ್ಲಿ ಆ ಮೀನು ಕೃಷಿ ಮೂಲಕ ಏನೋ ಥರ ಸಾಕಿದ್ರು. ಕಳೆದ 6-7 ತಿಂಗಳಿಂದ ನಿರಂತರವಾಗಿ ಅವುಗಳನ್ನು ಸಾಕಿ ಸಲುಹಿ ಇನ್ನೇನು ಇನ್ನು ಒಂದು ತಿಂಗಳಲ್ಲಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಆಗಬೇಕಾಗಿತ್ತು. ಆದರೆ ಕಳೆದ 2 ದಿನಗಳಿಂದ ಸುರಿದಂಥ ಧಾರಾಕಾರ ಮಳೆ ಸದ್ಯ ಇಡೀ 10 ಎಕರೆ ಪ್ರದೇಶದಲ್ಲಿ ಬೆಳೆದಂಥ ಏನು ಮೀನು ಕೃಷಿ ಇತ್ತು, ಆ ಮೀನು ಕೃಷಿ ಸಂಪೂರ್ಣವಾಗಿ ಸದ್ಯ ಏನು ಅಂತಂದರೆ ನಾಶ ಆಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಕೊಚ್ಕೊಂಡು ಹೋಗಿ ಇಡೀ ಏನು ಆ ಮೀನು ಸಾಕಣೆ ಮಾಡಿದ್ರು ಅವೆಲ್ಲ ಮೀನುಗಳು ಸದ್ಯ ಕೊಚ್ಕೊಂಡು ಹೋಗಿರ್ತಕ್ಕಂಥ ಆ ದೃಶ್ಯ ನೋಡ್ಬೋದು. ಯಾವ ರೀತಿ ಅಂತಂದರೆ ಇಡೀ ಜಮೀನೇ ಒಂದು ರೀತಿ ಕೊಚ್ಕೊಂಡು ಹೋದಂಥ ಭಾಸ ಆಗ್ತಾ ಇದೆ. ಅಷ್ಟೊಂದು ಆ ಮಳೆಯ ಏನು ಆ ರಭಸ ಮತ್ತು ಇಲ್ಲಿನ ಪಕ್ಕದ ಹಳ್ಳದ ನೀರಿನ ರಭಸಕ್ಕೆ ಇಡೀ ಜಮೀನು ಸದ್ಯ ಕೊಚ್ಕೊಂಡು ಹೋದಂಥ ಹಿನ್ನೆಲೆಯಲ್ಲಿ ಸದ್ಯ ಇಡೀ ಆ ಮೀನುಗಳೇನು ಸಾಕಿದ್ರು, ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಮೀನುಗಳನ್ನು ಸಾಕಿದ್ರು. 60-70 ಲಕ್ಷ ಸಾಲವನ್ನು ಮಾಡಿ ಸದ್ಯ ಆ ಮೀನುಗಳನ್ನು ಸಾಕಿದ್ರು. ಆದರೆ ಒಂದೇ ಒಂದು ಮೀನು ಕೂಡ ಸದ್ಯ ಈ ಒಂದು ಪ್ರದೇಶದಲ್ಲಿ ಕಾಣ್ತಾ ಇಲ್ಲ. ಬರೀ ನೀರಿದೆ, ಆದರೆ ಮೀನುಗಳೆಲ್ಲವೂ ಕೂಡ ಹಳ್ಳದ ಪಾಲಾಗಿರ್ತಕ್ಕಂಥದ್ದು. ಸದ್ಯ ಖುದ್ದು ಜಮೀನಿನ ಮಾಲೀಕರು ನಮ್ಮ ಜೊತೆ ಇದ್ದಾರೆ, ಅವರನ್ನೇ ಮಾತಾಡಿಸೋಣ. ಎಷ್ಟು ದಿನದಿಂದ ಮೀನು ಸಾಕಿದ್ರಿ, ಯಾವಾಗ ಈ ಘಟನೆ ಆಯ್ತು?
ಸರ, ನಾವು 3 ವರ್ಷನಿಂದ ಮೀನು ಸಾಗಾಟೆ ಮಾಡಾಕತ್ತೀವಿ ರೀ. 3 ವರ್ಷನ್ಯಾಗ ಸ್ವಲ್ಪ ಮಾಡಿದೇವೆ ರೀ. ಫಸ್ಟ್ ಸ್ಟಾರ್ಟಿಂಗ್ ಎಷ್ಟಪ್ಪ 5 ಎಕರೆ ಮಾಡಿದೇವೆ ರೀ. ಅಲ್ಲಿಂದ ಏನಪ್ಪ 10 ಎಕರೆ ಮಾಡೀವಿ ರೀ. ಅಂದ್ರೆ 14 ಎಕರೆ ನಾವು ಮೀನು ಮಾಡೀವಿ ರೀ ಆಲ್ರೆಡಿ. 10 ಎಕರೆ ಏನಪ್ಪ ಅಂತಂದ್ರೆ ಈ ಸದ್ದು ಆಲ್ರೆಡಿ ನಮ್ಮ ಮಾಲ್ ಬಂದಿದ್ರಿ ಆಲ್ರೆಡಿ. ಈ ಶ್ರಾವಣ ಮಾಸ ಮುಗೀತು ರೀ. ಆಮೇಲೆ ಗಣೇಶ ಚೌತಿ ಸಲಾಗ ಏನಪ್ಪ ಅಂದ್ರೆ ನಾವು ವ್ಯಾಪಾರ ಎಲ್ಲ ಸಪ್ರೇಟ್ ನಿಂದಿರಿದೇವೆ ರೀ.
ಸಾಕಷ್ಟು ಲಾಸ್ ಆಯ್ತು ನಿಮ್ಗೆ, 1 ಕೋಟಿ ರೂಪಾಯಿ ಲಾಸ್ ಆಯ್ತು.
ಲಾಸ್ ಆಯ ಸರ, ಲಾಸ್ ಆಯ ಸರ, ಲಾಸ್ ಆಯ.
ಏನಂತೀರಿ ಈಗ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ರೀ ನಾನು. ನನಗೆ ಭಾಳ ಲಾಸ್ ಆಗ್ಯದ ರೀ. ಏನಪ್ಪ ಅಂದ್ರೆ ನನಗೆ ಪರಿಹಾರ ಕೊಡಬೇಕು. ಈ ಪರಿಹಾರ ಕೊಡ್ಲಿಕ್ಕಂದ್ರೆ ನನ್ನ ಪರಿಸ್ಥಿತಿ ಗಂಭೀರ ಅದ. ತಾವು ಏನು ಮಾಡ್ತೀರೋ ನೋಡಿರಿ, ದಯಮಾಡಿ ಈ ನಾವು ರೈತಗೆ ಉಳಿಸ್ರಿ ಅಷ್ಟೇ ನಾವು ಸರ್ಕಾರದಲ್ಲಿ ವಿನಂತಿ ಮಾಡ್ಕೋತೀವಿ. ಮತ್ತು ಮೀನುಗಾರಿಕೆಯವರಿಗೆ ಮಿನಿಸ್ಟರ್ ಸಾಹೇಬ್ರಿಗೂ ವಿನಂತಿ ಮಾಡ್ಕೋತೀನಿ ನಾನು.
ಓಕೆ, ಇವಿಷ್ಟು ಏನು ಮೀನು ಕೃಷಿ ಮಾಡಿದಂಥ ರೈತರ ಮಾತುಗಳು. ಸಾಕಷ್ಟು ಸಾಲ ಸೋಲ ಮಾಡಿ ನಾನು ಆ ಮೀನು ಕೃಷಿ ಮಾಡಿದ್ದೆ, ಸದ್ಯ ಮಳೆಗೆ ಇಡೀ ಮೀನು ಕೃಷಿ ಕೊಚ್ಚಿಕೊಂಡು ಹೋಗಿದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.
ಇನ್ನು ಬೆಳಗಾವಿ ಭತ್ತಕ್ಕೆ ಬಳ್ಳಾರಿ ನಾಲೆ ಕಂಟಕ. ಬಳ್ಳಾರಿ ನಾಲೆಯ ನೀರು ನಿಂತು ಭತ್ತದ ಬೆಳೆ ಹಾನಿಯಾಗಿದೆ. ಎರಡನೇ ಬಾರಿ ನಾಟಿ ಮಾಡಿದ್ರು, ಭತ್ತದ ಬೆಳೆ ಹಾನಿಯಾಗಿದೆ. ಎಳ್ಳೂರು, ವಡಗಾಂವ್, ಶಹಪುರದಲ್ಲೆಲ್ಲ ಬೆಳೆ ನಾಶ ಆಗಿದೆ. ನಿರಂತರ ಮಳೆಯಿಂದಾಗಿ ಬೆಳೆ ಮೇಲೆ ಪಾಚಿ ಕಟ್ಟಿತು. ಆ ಪಾಚಿ ಕಟ್ಟಿದ ಬೆಳೆ ಉಳಿಸ್ಕೊಳ್ಳೋದಕ್ಕೂ ರೈತರೀಗ ಪರದಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಸಂಪೂರ್ಣವಾಗಿ ನಾಶ ಆಗಿದೆ ಬೆಳಗಾವಿಯ ಭತ್ತಕ್ಕೆ ಬಳ್ಳಾರಿ ನಾಲೆಯ ಕಂಟಕ ಎದುರಾಗಿರುವಂತಹ ಸ್ಟೋರಿ ಇದು. ನಾವು ಪ್ರತಿನಿಧಿ ಸಹದೇವ್ ಮಾನೆ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಮತ್ತೆ ಮಳೆ ಅಬ್ಬರ ಶುರುವಾಗಿರುವಂತದ್ದು. ಇದೇ ಒಂದು ಕಾರಣಕ್ಕಾಗಿ ಸದ್ಯ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಸಪ್ತ ನದಿಗಳು ಮತ್ತೊಮ್ಮೆ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತದ್ದು. ಅದರ ಜೊತೆಗೆ ನದಿ ಪಾತ್ರದಲ್ಲಿರುವಂತಹ ಜಮೀನುಗಳೆಲ್ಲವೂ ಕೂಡ ಜಲಾವೃತಗೊಳ್ತಾ ಇದ್ದಾವೆ. ಇನ್ನೊಂದು ಕಡೆ ಬೆಳಗಾವಿ ನಗರದಲ್ಲೂ ಕೂಡ ಬಳ್ಳಾರಿ ನಾಲಾ ಏನಿದೆ ಅದು ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿ ಮಾಡ್ತಾ ಇರುವಂತದ್ದು ನೋಡಬಹುದಾಗಿದೆ. ಪಾಚಿ ಕೆಳಭಾಗದಲ್ಲಿ ಎಷ್ಟು ಒಳ್ಳೆ ರೀತಿಯಲ್ಲಿ ಇಲ್ಲಿ ಬೆಳೆ ಬೆಳೆದು ನಿಂತಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಈ ಒಂದು ಏನು ಕಷ್ಟಪಟ್ಟು ಬೆಳೆದಂತಹ ಬೆಳೆಯನ್ನ ಕಳೆದುಕೊಳ್ಳುವಂತಹ ಆತಂಕ ಒಂದು ಕಡೆ ಆದ್ರೆ, ಏನೋ ಅಳದುಳಿದ ಬೆಳೆಯನ್ನ ಹೇಗಾದ್ರೂ ಮಾಡಿ ಉಳಿಸ್ಕೊಳ್ಬೇಕನ್ನುವಂತ ಕಾರಣಕ್ಕಾಗಿ ಇಡೀ ಗದ್ದೆಯಲ್ಲಿ ಏನು ಪಾಚಿ ಕಟ್ಟಿದೆ ಅದನ್ನ ಈ ರೀತಿ ತೆಗೆಯುವಂತ ಕೆಲಸವನ್ನ ಸದ್ಯ ಈಗ ರೈತರು ಮಾಡ್ತಾ ಇರುವಂತದ್ದು. ಆ ಒಂದು ಬೆಳೆ ಅಂದ್ರೆ ಪಾಚಿ ಕೆಳಭಾಗದಲ್ಲಿ ಎಷ್ಟು ಚಂದ ಬೆಳೆ ಬೆಳೆದು ನಿಂತಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಹೀಗೆ ಬಿಟ್ಟಿದ್ದೆ ಆದ್ರೆ ಬಹುತೇಕ ಒಳಗಡೆ ಭಾಗದಲ್ಲೇ ಭತ್ತ ಕೊಳೆತು ಸಂಪೂರ್ಣವಾಗಿ ಹಾಳಾಗುವಂಥದ್ದು. ಈಗ 15 ದಿನಗಳ ಹಿಂದಷ್ಟೇ ಏನು ಮಳೆ ಬಂದು ಈ ರೀತಿ ಗದ್ದೆಯಲ್ಲಿ ಸಂಪೂರ್ಣವಾಗಿ ನೀರು ನಿಂತು ಅದು ಪಾಚಿ ಕಟ್ಟಿ ಈಗ ಇಂಥದ್ದೊಂದು ಪರಿಸ್ಥಿತಿ ಬಂದಿರುವಂತದ್ದು. ಮಾಲೀಕರು ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ, ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು ಕೂಡ ಅವರಿಂದ ಕೇಳಿ ತಿಳ್ಕೊಳ್ತೇನೆ. ಸರ್, ಈಗ ಲಾಸ್ಟ್ ಟೈಮು ಇದೇ ಒಂದು ಗದ್ದೆಯಲ್ಲೇ ನಾವೇ ಕೂಡ ತೋರಿಸಿದ್ವಿ, ಪಾಚಿ ಕಟ್ಟಿ ಕಂಪ್ಲೀಟ್ ಆಗಿ ಬೆಳೆ ಹಾಳಾಗಿತ್ತು. ಆದ್ರೆ ಈಗ ಮತ್ತೆ ಈ ಒಂದು ಗದ್ದೆಯಲ್ಲೇ ಈಗ ಎರಡನೇ ಬಾರಿಗೆ ನಾಟಿ ಮಾಡಿದ್ರಿ, ಅದು ಕೂಡ ಹಾಳಾಗೈತಿ.
ಸರ್ ನೋಡ್ರಿ, ನಾವು ರೈತರಂದ ಎದೆ ಮ್ಯಾಗ ಕಲ್ಲು ಇಟ್ಕಶೆ ನಾವು ಬೆಳೆ ತಗೋತೀವಿ ರೀ. ಆದ್ರೆ ಈ ನಿಯತಿ ಅಂದ್ರೆ ನಮ್ಗೆ ಎಷ್ಟು ಸಂಕಟ ಕೊಡೋದು ಅದು ನಮ್ಗೆ ತಿಳಿವತ್ರಿ. ಯಾಕಂದ್ರೆ ಈಗ ನೋಡ್ರಿ, ನಾ ಈಗ ಬಾಸುಮತಿ ಭತ್ತ ಐತ್ರಿ, ಇದು ಬಾಸುಮತಿ ಭತ್ತ ಪೈಲಾಗ್ದ ಬಿತ್ತಿದೆವು, ಅದೆಲ್ಲ ಹೋತು. ಆಮೇಲೆ ಎರಡನೇ ನಾಟಿ ಹಚ್ಚಿದೆವು, ಅದು ಹೋತ್ರಿ. ಆದ್ಮೇಲೆ ಈಗ ಆತರ ಮೇಲೆ ಈಗ ಪಾಚಿ ಬಂತ ಕೇಶ ಅದು ಇದ್ರ ಮೇಲೆ ಇದು ನೋಡ್ರಿ, ಬೆಳೆ ಮೇಲೆ ಎಲ್ಲ ಬರತೈತಿ. ಅದು ಹೆಂಗೆ ತೆಗೆದ್ರಿ ಅದು ತಿಳಿವಾತ. ಐಸ್ ಹೆಂಗೆ ಹಿಂಗೆ ನೋಡ್ಕಶೆ ರೈತರು ಏನಾಗತೈತ್ರಿ, ರೈತರಿಗೆ ಸಂಕಟ ಆಗತೈತ್ರಿ ಭಾಳ. ಯಾಕಂದ್ರೆ ಸರ್ ಪದೇ ಪದೇ ಇದ ಸಂಕಟ ಅಂದ್ರೆ ರೈತರು ನಾವು ಬದುಕೋದು ಹೆಂಗೆ ಅದು ತಿಳಿವಾತ್ರಿ. ಮತ್ತು ಸರ್, ಇದು ಎಲ್ಲ ಅದರಿಂದ ಅಂದ್ರೆ ಬಳ್ಳಾರಿ ನಾಲಾ ಮೇನ್ ರೀ ಸರ್. ಯಾಕಂದ್ರೆ ನಮ್ಗೆ ಬಳ್ಳಾರಿ ನಾಲಾ ಪೈಲೆ ನಮ್ಗೆ ವರದಾನ ಇತ್ತು ರೀ, ಈಗ ಶಾಪ್ ಆಗಿ ಬಿತ್ತೈತ್ರಿ. ಈಗ 13 2015 10 15 ವರ್ಷ ಆತ್ರಿ, ಶಾಪ್ ಆಗಿ ಬಿತ್ತೈತ್ರಿ. ಎಷ್ಟು ಅಂತ ಕೇಸ್ ನಾವು ನೋಡ್ರಿ, ಆಡಳಿತ ಸಂಬಂಧಿತ ಅಧಿಕಾರಿಗಳಿಗೆ, ಸಂಬಂಧಿತ ನಮ್ಮ MLAಗಳಿಗೆ ಮತ್ತು ಸರ್ಕಾರಗೆ ಎಲ್ಲ ಯಾವುದೂ ಬೇರೆ ಸರ್ಕಾರ, ಇವರ ಕುಮಾರಸ್ವಾಮಿ ಸರ್ಕಾರ ಬಂತು, ಯಡಿಯೂರಪ್ಪ ಸರ್ಕಾರ ಬಂತು, ಈಗ ಇವ್ರ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಬಂತು, ಎಲ್ಲರಿಗೂ ನಾವು ಹೇಳ್ತೇವೆ ರೀ. ಆದರೆ ಈ ಕಡೆ ಯಾರ್ದೂ ಗಮನ ಕೊಡ್ತಾ ಇಲ್ಲ. ಆದ್ರೆ ಸ್ವಚ್ಛ ಮಾಡತ್ತೀರಿ ಸರ್. ನಾವೇನಂತೀವು, ನೀವು ಈಗ ಅವ್ರು ಏನು ಮಾಡ್ತಾರೋ, ಮಳೆಗಾಲ ಬರ್ತೈತಲ್ಲ, ಆವಾಗನ ಸ್ವಚ್ಛ ಮಾಡಕ್ಕೆ ಚಾಲು ಮಾಡ್ತಾರೆ ರೀ. ಸೊ ನಾವೇಂತೀವು, ಪೈಲಾ ನೀವು ಸ್ವಚ್ಛ ಮಾಡ್ರೆ ನಮಗೆಲ್ಲ ರೈತರಿಗೆ ಏನಾಗ್ತೈತ್ರಿ, ಸುಲಭ ಆಗ್ತೈತ್ರಿ ಎಲ್ಲ ಬೆಳೆ ತೊಳಗಾಕ. ಈ ಹೋದ್ರಿ ಈಗ ಬರಂಗನ ಇಲ್ರಿ ಇದು ಸರ್, ಬರೋದ ಬರಂಗ್ಲಿಂದ ಬರಂಗನೇ ಇಲ್ಲ ಇದು.
ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, TV9 Belagavi.